ನನ್ನ ಬಾಂಡೆ ಹಿಡಿಯುವ.
ಬಾಂಡೆ ಇಟ್ಟು ಹಿಡಿದು ಹಿಡ್ದ ಬಿಡ್ತೀನಿ, ಇಸೇ ಬಿಡ್ತೀನಿ. ಮಾಸ್ತರ್ ಬರ್ರಿ ಊಟ ಇಲ್ಲಿ
ಯಾಕ್ರೆ ಏನ್ ಸಂಶಯ ಆಗ್ಯದ?
ಅಂದ್ರ ನಮಗ್ ಸಂಶಯ ಬರ್ತದ. ಈಗ ಅವ ಬಂದ ಕೂಡಲೇ ಬಾಂಡೆ ಹಿಡಿ ಇಳಿಸಂತ ವಿಚಾರ ಮಾಡ್ತಾರ.
ಹೌದು,
ಈಗ ನಾ ಅದನ್ನು ನಾ ಹಿಡಿದ್ರಿಸ್ತು ಒಳ್ಳೇದಾತು.
ಹೌದಲ್ಲ?
ಇಲ್ಲಿಕಂದ್ರೆ ನೀವ್ರೇ ಏನಪ್ಪಾ ಇಳಿಸ್ತೀರಿ.
ಹಾ ಹಾ
ಮತ್ತ ಇಲ್ಲಿಕಂದ್ರೆ ಈ ಜಾತ್ರಾ ಕಮಿಟಿ ಅವ್ರು ಯಾರೇ ಬಂದ್ರ ತೆಳಗ್ ಇಳಿಸ್ತಾರ ಬಾಂಡೆ.
ಹೌದು,
ಮತ್ತ ನಡು ದಾರ್ಯಾಗ ಬರ್ರಾಕಿ ವಜ್ಜೆ ಆಗೋದಲ್ಲ,
ವಜ್ಜ ಆಗುದಲ್ಲ, ಯಾರಿಗಾದ್ರೂ ಆಗುದ, ಆಗುದ ಆಗುದ ಆಗುದ.
ಒಮ್ಮೆ ವಜ್ಜೆ ಆಗೋದಲ್ರಿ. ಅಂದ್ರ ನಡಬರ್ಕ ವಜ್ಜೆ ಆದ್ರೆ ಹೆಂಗ್ ಇಳಿಸ್ತಾಳು?
ಹೌದಾ?
ಹೌದ್ರಿ, ಹೌದಲ್ರಿ,
ನೀ ಹಿಂಗ ವಿಚಾರ ಮಾಡಿ, ನಿನಗತೆ ಆಕೆ ಮಳ್ಳಿಲ್ಲ,
ಹೌದ್ರಿ. ಮಳ್ಳಿಲ್ಲಕಿ,
ನಿನ್ ನಿನ್ನಾಟ ಮಳ್ಳಿಲ್ಲ ಆಕಿ.
ಏ ಮಳ್ಳಿಲ್ಲಲ್ರಿ.
ಆಕಿ ವಿಚಾರ ಮಾಡ್ತಾಳ, ನಡು ರಸ್ತಾದಾಗ ಏನು ಹೊಕ್ಕಿರ್ತಾಳಲ್ಲ ಹೊಲ್ದಾಗ ಹೋಗು ಮುಂದೆ ವಿಚಾರ ಮಾಡ್ಕೊಂತ ಅತ್ತಾಗಿತ್ತಾಗ ಮಂದಿ ನೋಡ್ತಾಳ.
ಏನ್ ಮಾಡ್ತಾಳ್ರಿ? ಹಾ ಹೊಲ್ದಾಗ್ರಿ ಹೋಗು ಮುಂದ ಮುಂದೆ ನೋಡಕಿನಲ್ರಿ. ಮತ್ತ
ಅವು ಅಷ್ಟು ಎಲ್ಲ ಬಾರ ಆಗಿರ್ತಾವು, ವಜ್ಜ ಆಗಿರ್ತಾವು.
ವಾಜ್ ಆಗುವಲ್ರಿ. ಹೌದು,
ಮಗ್ಲ ಏನು ಒಂದು ಒಡ್ಡು ಬರ್ತತಲ್ಲ, ಆ ಒಡ್ಡು ನೋಡಿ ಹಳವಾರ
ಒಟ್ಟು ಬರೋದಲ್ರಿ. ಅಮ್ಮ ಟೇಷ್ಟ ಮಾಡೋದು ಬೇಡ, ಒಟ್ಟ ಬಾಂಡಿ ಹಿಡಿ ಅಂದ್ರೆ
ದೂತೆ ಚೇಷ್ಟ ಮಾಡೋದು ಮೊದಲ ಬೇಕಾಗಿಲ್ಲಮ್ಮ.
ಬೇಕಾಗಿಲ್ಲ. ಈಗ ಒಟ್ಟ ಇಳಿಸಿ ಬಿಡ್ತೀನಿ, ಒಟ್ಟ ಇಳಿ ನಿಮ್ಮ ತಲೆ ಮ್ಯಾಗವ.
ಹೌದಮ್ಮ, ಅಲ್ಲ ಗಟ್ಟಿ ಹಿಡಿಬೇಕು ನೋಡು,
ಹಾ, ನಾ ಹಿಡಿದ್ರು ಇಳಿಸಿ ಬಿಡ್ತಾನೆ. ನಾವು ನಾವು ಹಿಡಿದ ಮ್ಯಾಗ ಬಿಡವಲ್ಲ.
ದೂತೆ ಗಟ್ಟಿ ಹಿಡಿಬೇಕು ನೋಡಮ್ಮ.
ಆದ್ರೆ ಹಿಡಿಯಂಗಿಲ್ಲ, ಹಿಡಿದ್ರೆ ಬಿಡಂಗಿಲ್ಲ.
ಅಲ್ಲ ಹಿಡಿದೇನ
ಅಣ್ಣ ಏನ್ ಏನದಿ?
ಅಮ್ಮ, ಹಿಡಿದೇನ
ಅಲ್ಲ ನೋಡಿ ಹೇಳ್ತಾಳ ಗೊತ್ತಾ ನಿಮಗೆ?
ಏನಂದು
ಹ, ಅಮ್ಮ ಹಿಡಿದು ಏನಾತ?
ಅಮ್ಮ ಹಿಡಿ ಅಂದ್ರೆ ಹಿಡಿ.
ಅಮ್ಮ ಅಂದ್ರೆ ಏನ್ ತಿಳ್ಕೊಂಡ್ರಿ? ಏ ಅಮ್ಮ ಅಂದ್ರೆ ತಾಯಿ ಸ್ವರೂಪ, ನೀನು ಬಡ ತಗೊಳಂಗಿಲ್ಲ.
ದೂತೆ. ಅಷ್ಟು ದೂರದಿದ್ರೆ ಏನದು?
ಆ ಅದಕ್ಕನೇ ಅಮ್ಮ ಹಿಡಿದೇನ ಅಂದ್ರ ಅಮ್ಮ ಅಂದ್ರೆ ತಾಯಿನಲ್ಲ, ನೀನು ತಾಯಿನ ನಮಗ.
ಏಯ್, ಆ ದೂತಿಗೆ ಹೇಳಮ್ಮ.
ಈಗ ಸಣ್ಣ ಮಕ್ಕಳು ಹಾ ತಾಯಿಗೆ ಏನಂತ ಕರಿತಾರ?
ಹಾ, ಸಣ್ಣ ಮತ್ತ ಸಣ್ಣ ಮಕ್ಳು ಇರಲ್ಲ ನಮ್ಮ ಮಕ್ಕಳಿಗೆ ಏನಂತಾರ?
ಮಮ್ಮಿ ಅಂತಾರ.
ಮಮ್ಮಿ ಅಂದ್ರ ಇಂಗ್ಲೀಷ್ನಾಗ ಹೆರಾಣ ಆಕೈತಿ.
ಮಮ್ಮಿ ಹೌದಲ್ಲ?
ಹ್ಮ್, ಹಾ, ಯಾಕ್ರಿ?
ಮಮ್ಮಿ ಅಂದ್ಕೊಳ್ಳೆ ಯಾಕಂತಾರ? ಅಮ್ಮ ಅಂತಾರ ನೋಡು.
ಹಾ, ಅಮ್ಮ ಹಿಡ್ದೇನ ಆಕಿ ಅಂತ ಬಿಡ್ರಿ, ಒಟ್ಟು ಇಳಿಸಿ ಬಿಡುವ ದಂಧೆ ಬೇಡ.
ಇರ್ಲಮ್ಮ, ಆ ಇರ್ಲಿ, ನನ್ನ ಬಾಣೆ ಹಿಡಿವ,
ಹಾ ಹಾ ಬರ್ರಿ, ಮತ್ತೆ ಹಿಡಿತೀನ ನಾನು ಮ್ಯಾಗ ಬಿಟ್ಟಿ ಮತ್ತ.
ಗಟ್ಟಿ ಹಿಡಿಬೇಕು ನೋಡು ದೂತೆ, ಗಟ್ಟಿ ಹಿಡಿ, ನನ್ನ ಮ್ಯಾಲ ಬಿಟ್ಟಿ.
ರಾವಣ ಏನಾತು? ನನಗೆ ಯಾಕೋ ಮಗ ಹಿಡ್ದಂಗ ಆತ. ಮೊದಲ ದೊಡ್ಡ ಆಳ. ಹಾ, ಏನ್ ಹೊಡಿತು
ಏನಮ್ಮ ನನ್ನ ಬಾಂಡೆದ ಬಿಡ ಹೊಡೆದಿಲ್ಲ,
ಅದು? ಹೊಡೆದೀಗ ಮೂವತ್ತು ವರ್ಷ ಆತ. ತಿರುವಾಗಿರ್ತಕ್ಕಂಥ ಬಾಂಡಿ ಯಾರೂ ತಂದೆ ಇಲ್ಲ.
ತಂದೆ ಇಲ್ಲ
ಬ್ರಹ್ಮ ಸತ್ಯ ಜಗನ್ಮಿಥ್ಯ ಈ ಕಣ್ಣಿಗಿನ ತೋರ್ತದ, ಈ ಕಣ್ಣಿಗಿನ ಕಾಣ್ತದ, ಒಮ್ಮೆ ಐಶ್ವರ್ಯವಾಗುದಾದ.
ಅಂದರೆ ತೋರ್ತದನೋ ಕಾಣ್ತದನೋ? ಹೌದಮ್ಮ.
ತಾವು ತಂದಂತ ಹೈನ ಬಂದು ಎಂತಾತು ಮತ್ತು ಯಾತರದು ಇಲ್ಲಿ ತರಬೇಕಾದ್ರೆ ಹ್ಯಾಗ ತಂದೀರಿ, ಕೊಡಬೇಕಾದ್ರೆ ಹ್ಯಾಗ ಕೊಡ್ತೀರಿ?
ಎಂತಾತು ಮತ್ತು ಯಾತ್ರು ಹೇಗ ತಂದೆ, ಹೇಗ ಕೊಟ್ಟೆ
ಇಷ್ಟು ಹೇಳುವ ನಿನ್ ವ್ಯಾಪಾರ ವ್ಯಾಪಾರ.
ಹೇಳಮ್ಮ, ಹೇಳ್ತಿದ್ದೇನೆ.
ಓ ಕೆಂದವಿನ
ಹಾಲು ಮಾಸಿರ
ಕೆಂದವಿನ
ಹಾಲು ಮಾಸಿರ
ಕೆಂದವಿನ ಎಂದು ಕಡಿದ ಬೆನ್ನೆ ನಮ್ಮ
ಕಂದವೀನ ಹಾಲು ಮಸಿರ ಇಂದು ಕಟ್ಟಿದ ಬೆನ್ನಿನವ.
ಚಂದವೇ ನಾಲು ಮತರ ಎಂದು ಕಡಿದ ಬೆನ್ನೆ ನಮ್ಮ
ಕಂದವೀನ ಹಾಲು ಮಸಿರ ಇಂದು ಕಟ್ಟಿದ ಬೆನ್ನಿನವ.
ಎಂದು ಕಡಿದ ಬೆನ್ನೆ ನಮ್ಮ
ಇಂದು ಕಟ್ಟಿದ ಬೆನ್ನಿನವ.
ಏನೇ ಬಂದ
ಏ ಆ
ಎಂತಾದ್ರು ಹೇಳಿಕೊಂಡ್ರೆ
ಆ
ಬಂದ ಬಂದು ನೋಡಿರೆ ನೀವ,
ಬಂದು ನೋಡಿರ ನೀವ,
ಬಂದು ನೋಡಿರೆ ನೀವ,
ಬಂದು ನೋಡಿರ ನೀವ,
ಬಂದ ನೋಡಿರೆ ನೀವ ಬಂದಾದ ಮನೆಯರೆಲ್ಲ ಕೊಳಿರ ಹಾಲು ಮಾತ್ರ.
ಹೋಗ
ದೂತೆ ದೂತೆ ಕೆಂದಾವ್
ಕೆಂದ ಹಾವ ಕರಿ ಚೋಳ ಹುಡುಗರು ಕಡಿಸಿ ಮನೆ ಕಳ್ಸಿದ್ರು.
ಆಗಲ್ಲಮ್ಮ,
ಹಾ ಹಾ,
ಕೆಂಪಾಕಳಿಗೆ ಬಂದು ಕೆಂದಾವಂತಕ್ಕದ್ದು.
ಆಕಳಿಗೆ ಆವ್, ಎಮ್ಮಿಗೆ ಜಾವ್, ಹಸಿರು ಕ್ವಾಣಿಗೆ ಪಕಡಲಾವ್.
ಏ ಅದನ್ನ ಯಾಕಂದ್ರೆ ಇಲ್ಲಿ
ಯಾಕೆ ಹಸಿರು ಕೋಣ ನೋಡಿಲ್ಲ ನೀ? ನೋಡಿಲ್ಲ?
ಇಲ್ಲಮ್ಮ.
ಹಸಿರು ಮೇವು ತಿತ್ತಾ ಇಲ್ಲ ಅವು.
ಅಂದ್ರೆ ಏನು, ಹಸಿರು ಮೇವು ಏನ್ ತಿಂತಾವ ಅವೆಲ್ಲ ಹಸಿರು ಕೋಣಗಳು.
ಹಸಿರು ಮೇವು ತಿನ್ನುವ ಕೋಣಗಳು.
ಹ್ಮ್,
ಏನ್ ಮಾಡೋದು
ಚೇಷ್ಟ ಮಾಡ್ಬೇಡ್ರಮ್ಮ,
ಬೇಡಮ್ಮ. ಇನ್ನ ಗಟ್ಟಿನ ಪದಾರ್ಥ ಏನ್ ತಂದಿರ
ಹೀಗಂದ್ರೆ ಗೊತ್ತಾಗ್ಲಿಲ್ಲ.
ಅಂದ್ರೆ ಮತ್ತಾರು
ದೂತೆ, ಮೊಸರಂತೂ ನೋಡಬೇಡ.
ಯಾಕೆ ತಂದೆ ಇಲ್ಲ? ತಂದಿರಿ ಚಲೋ ಅದ.
ದೂತೆ ತಂದನಮ್ಮ.
ಹಾ, ಅಂದ್ರ ಹೆಪ್ಪು ಮುರ್ಕೊಂಡು ತಂದಿರೋ ಏನ್ ಹಾಗ ತಂದಿರು?
ಹಾ ಹಾ ದೂತೆ, ಹ್ಯಾಗೆ ಹೆಪ್ಪು ಮುರಿದನ್ನು ಹೇಳ್ತಿದ್ದೇನೆ ಕೇಳು.
ಭಾಳ ಸತ್ ಹೆಪ್ಪು ಮುರಿಯೋದು ಕೇಳಿಲ್ಲ ನಾನು.
ಸ್ವಲ್ಪ ಆ ಹೆಪ್ಪು ಮುರಿಯದ ಮೊಸರ ಜಪ್ಪಾಚಿ ತಂದಿ ನಮ್ಮ.
ಎಪ್ಪು ಮುರಿಯದ ಮಸರ ಜಪ್ಪಾಸಿ ತಂದಿನವ.
ಹೆಪ್ಪು ಮುರಿಯದ ಮೊಸರ ಜಪ್ಪಾಚಿ ತಂದಿ ನಮ್ಮ.
ಎಪ್ಪು ಮುರಿಯದ ಮಸರ ಜಪ್ಪಾಸಿ ತಂದಿನವ.
ತಪ್ಪು ಹೇಳುವಳಲ್ಲ, ತಪ್ಪು ಹೇಳುವಳಲ್ಲ, ತಪ್ಪು ಹೇಳುವಳಲ್ಲ, ಒಪ್ಪೇಟ ಕೊಳ್ಳಿರನ್ನ ಹಾಲು ಮೊಸರ. ದೂತೆ, ಮನೆಯಲ್ಲಿ ಹೆಪ್ಪು ಮುರಿದರೆ ಹುಳಿ ಆಗ್ತದೆ ಅಂತ ತಿಳಿದುಕೊಂಡು ಇಲ್ಲೇ ಹೆಪ್ಪು ಮುರಿದಂತ ತಾಜಾ ಮೊಸರು ತಂದು ನೋಡಮ್ಮ.
ಕೇಳುವ ತಿಳಿದುಕೊಂಡು ಮೊಸರಂತ್ರ ಚಲೋ ಇದ್ದಂಗ ಆತಲ್ರಿ.
ಚಲೋ ಅದ.
ಇನ್ನ ಶ್ರೀಮಂತರು ಊಟ ಮಾಡುವಂತ ಪದಾರ್ಥ
ಹೀಗಂದ್ರೆ ನಮ್ಮ
ಅಂದ್ರೆ ಬ್ಯಾನಿ
ದೂತೆ ಬೆಣ್ಣೆ ಆದ್ರೂ ಅದ, ಚಲೋ ಅದ.
ಚಲೋ ಅದ. ಇನ್ನ ಹೇಳ್ತೀರಿ ಅದನ್ನು?
ಯಾಕಂದ್ರೆ ಹೇಳ್ತಿದ್ದೀನಿ. ಹೌದಮ್ಮ.
ಹಾ ಹಾ ಹೇಳ್ರಿ.
ಆ ಗಡಗಿ ತೋಳಿದ ಕಾಟಿದ ಬೆಣ್ಣೆ, ಗಡಗಿ ತೋಳಿದ ಕಾಟಿದ ಬೆಣ್ಣೆ ಬಿಡುವಳಲ್ಲ ಹುಡುಗಿ ನಾನು. ಗಡಗಿ ತೋಳಿ ಗಡಗಿ ತೊಳೆದ ಕಟ್ಟಿದ ಬೆಣ್ಣೆ,
ಗಡಗಿ ತಾಳೆದ ಕಾಟೆದ ಬೆಣ್ಣೆ, ಗಡಗಿ ತಾಳೆದ ಕಾಟೆದ ಬೆಣ್ಣೆ ಇಡಬಲ್ಲ ಹುಡುಗಿ ನಾನೇ. ಗಡಗಿ ತಾಳೆದ ಕಡಗಿ ತೊಳೆದ ಕಟ್ಟಿದ ಬೆಣ್ಣೆ,
ಗಡಗಿ ತೋಳಿದ ಕಾಟಿದ ಬೆಣ್ಣೆ, ಗಡಗಿ ತೋಳಿದ ಕಾಟಿದ ಬೆಣ್ಣೆ ಬಿಡುವಳಲ್ಲ ಹುಡುಗಿ ನಾನು. ಗಡಗಿ ತೋಳಿದ ಗಡಗಿ ತೊಳೆದ ಕಟ್ಟಿದ ಬೆಣ್ಣೆ.
ಗಡಗಿ ತಾಳೆದ ಕಾಟಿದ ಬೆಣ್ಣೆ, ಗಡಗಿ ತಾಳೆದ ಕಾಟೆದ ಬೆಣ್ಣೆ ಇಡುವಳಲ್ಲ ಹುಡುಗಿ ನಾನು.